ಒಮ್ಮೆ ಮೇಲೆ ನೋಡುತ್ತಾರೆ.
ಪರಿಗಿಸುತ್ತ ಜಾಂಬವನು, ಪರಿಗಿಸುತ್ತ ಜಾಂಬವನು, ಪರಿಗಿಸುತ್ತ ಜಾಂಬವನು. ಸುರಿದು ಬಂದಡಿಗೆರಗೆ ಕರಗಳ ಮುಗಿದು ದೈನ್ಯದಲ್ಲಿ ರಾಮ ರಾಘವ ದಶರಥ ಬಾಲ. ರಾಮ ರಾಘವ ದಶರಥ ಬಾಲ ರಾಮ. ಜಯ ಸೀತಾಲೋಲ, ಜಯ ಸೀತಾಲೋಲ, ರಾಮ ರಾಘವ ದಶರಥ ಬಾಲ, ಜಯ ಸೀತಾಲೋಲ, ರಾಮ ರಾಘವ ದಶರಥ ಬಾಲ. ರಾಮ ದಶ ಮರ್ದನ ಜಯ ಜಯ ರಾಮ ರಾಮ ಮಾಂ ಪಾಯಿ ಗುಣಾಕರ.
ರಾಮ ದಶ ವಿಮರ್ದನ ಜಯ ಜಯ.
ರಾಮ ರಾಮ ಪಾಯಿ ಗುಣಾಕರ ರಾಮ ರಘುರಾಮ ಕೋದಂಡ ರಾಮ ಸೀತಾರಾಮ ಜಯ ರಾಮ ಅಯೋಧ್ಯ ರಾಮ.
ರಾಮ.
ರಾಮ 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 ರಾಘವ ದಶರಥ ಬಾಲ. ಹರನ ಚಾಪವನಗೈದ ಧೀರ, ಹರನ ಚಾಪವನಗೈದ ಧೀರ. ಮದಗಾರ ಮದಗಾರ ದುರುಳರ ಸಂಹಾರ, ದುರುಳರ ಸಂಹಾರ ವರಪಿತ ಆಜ್ಞಾನುಸಾರ. ತೆರಳಿ ವಿಪಿನದಲ್ಲಿ ದುರುಳ ವಿಹಾರನ.
ತೆರಳಿ
ತೆರಳಿ ವಿಪಿನದಲ್ಲಿ ದುರುಳ ವಿನಾದಿನ ತರಿದು ಮುನೀಶ ವರದಿಯ ಮೈ ರಾಮ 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 ಜಯ ರಾಮ ರಘುರಾಮ ಜಯ ರಾಮ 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 ರಾಘವ ದಶರಥ ಬಾಲ ಜಯ ಸೀತಾಲೋಲ ಜಯ ರಾಮ ರಾಘವ ದಶರಥ ಬಾಲ ರಾಮ ರಾಮ ರಾಮ.
ರಾಮ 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 ಅಯೋಧ್ಯ ರಾಮ, ಸೀತಾರಾಮ, ರಾಜಾರಾಮ, ರಾಮ ರಾಮ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇದಸೆ ರಘುನಾಥಾಯ ನಾಥಾಯ ಸೀತಾಯ ಪತೇ ನಮಃ.
ಹಾ.
ರಾಮಚಂದ್ರ ಧನ್ಯನಾದೆ ತಂದೆ, ಧನ್ಯನಾದೆ, ಧನ್ಯನಾದೆ.
ಏನು? ಹಾ.
ಶರಣು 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 ಶರಣಾರ್ಥಿ ಎನ್ನುವ ಹಾಗೆ ಕರಗಳೆರಡನ್ನು ಜೋಡಿಸುವುದರ ಮುಖೇನವಾಗಿ ಶಿರಬಾಗಿ ವಂದಿಸುತ್ತಾ ಇದ್ದೇನೆ ಭಗವಂತ.
ಹಾ. ಹ್ಮ್.
ಧನ್ಯನಾದೆ. ನಿನ್ನನ್ನು ಕಂಡಿರುವಂತ ನನ್ನ ಚರ್ಮಚಕ್ಷುಗಳೇ ಈ ಕಾಲದಲ್ಲಿ ಪರಮ ಪಾವನವಾಯಿತು ಎನ್ನುವ ಹಾಗೆ ಭಾವಿಸಿಕೊಂಡೆ ಭಗವಂತ, ಭಾವಿಸಿಕೊಂಡೆ.
ಹಾ.
ಮಾನವ ಯೋನಿಯಲ್ಲಿ ಧರೆಯ ಬೆಳಕನ್ನು ಕಂಡು ದೇವಾದಿದೇವ ದೇವ ದೇವೋತ್ತಮನೆಂದೆನಿಸಿಕೊಂಡಿರುವಂತಹ ಮಹಾಪುರುಷೋತ್ತಮ ನೀನಲ್ವ ತಂದೆ.
ಹಾ.
60,000 ವರ್ಷಗಳ ತನಕ ರಾಜ್ಯಭಾರ ನಡೆಸಿರುವಂತಹ ದಶರಥ ಚಕ್ರವರ್ತಿಯ ಪಾಲಿಗೆ ಸಂತಾನ ಎನ್ನುವಂಥದ್ದು ಆಗದಿರುವಂತಹ ಕಾಲದಲ್ಲಿ ಸಂತಾನ ವಿಹೀನನಾಗಿದ್ದೇನೆ ಎನ್ನುವ ಹಾಗೆ ಕೊರಗಿನಲ್ಲಿರುವಂತಹ ವೇಳೆಯಲ್ಲಿ ಗುರುಗಳ ಅಂತ ವಶಿಷ್ಠರು ಆಡಿರುವಂತಹ ಮಾತಿನಂತೆ ಪುತ್ರಕಾಮೇಷ್ಟಿ ಎನ್ನುವಂತಹ ಯಾಗವನ್ನು ಮಾಡಿದ ದಶೆಯಿಂದಲಾಗಿ ಪ್ರಸಾದದ ರೂಪವೋ ಎಂಬಂತೆ ನೀವು ಕಾಣು ನಿಮ್ಮನ್ನು ಪಡೆಯುವುದಕ್ಕೆ ಅವನ ಪಾಲಿಗೆ ದಾರಿಯಾಯಿತು.
ಹಾ. ಹಾ.
3 ಮಂದಿ ಮಡದಿಯರಿಗೆ ಪ್ರಸಾದವನ್ನು ಕೊಟ್ಟಿರುವಂತಹ ಕಾಲದಲ್ಲಿ 3 ಮಂದಿ ಮಡದಿಯರ ಪಾಲಿಗೆ 4 ಮಂದಿ ಮಕ್ಕಳು, ರಾಮ, ಭರತ, ಶತ್ರುಘ್ನ, ಲಕ್ಷ್ಮಣ ಎನ್ನುವ ಹಾಗೆ 4 ಮಂದಿ ಮಕ್ಕಳನ್ನು ಪಡೆದಿರುವಂತಹ ದಶರಥ ಚಕ್ರವರ್ತಿ ತನ್ನ ಜೀವನದಲ್ಲಿ ಪಟ್ಟಿರುವಂತಹ ಆನಂದ ಎನ್ನುವಂಥದ್ದು ಸಾಮಾನ್ಯವಾದದ್ದಲ್ಲ.
ಹಾ. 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 ಹ್ಮ್.
ನನ್ನ ಅರಮನೆಯ ಮುಂಭಾಗದಲ್ಲಿ 4 ವೇದಗಳೇ ಆಟ ಆಡಿದ ರೀತಿಯಲ್ಲಿ ಆನಂದವನ್ನು ಪಟ್ಟವರಂತೆ ಭಗವಂತ, ಪಟ್ಟವರಂತೆ ಭಗವಂತ.
ಹಾ.
ಭಗವಂತ, ನಿನ್ನ ಮಹಿಮೆ, ನಿನ್ನ ಲೀಲೆ ಎನ್ನುವಂಥದ್ದು ಸಾಮಾನ್ಯವಾದದ್ದಲ್ಲ.
ಏನು? ಹಾ.
ಪ್ರಾಣಿ ಕುಲಕ್ಕಾಗಲಿ, ಮಾನವ ಕುಲಕ್ಕಾಗಲಿ, ದಾನವ ಕುಲಕ್ಕಾಗಲಿ, ಪಕ್ಷಿ ಕುಲಕ್ಕೆ ಅನುರೇಣು ತಣಕಾಷ್ಟಗಳಲ್ಲಿ ನಿನ್ನದಾದಂಥ ಪ್ರಭಾವ ಎನ್ನುವಂಥದ್ದನ್ನು ಬೀರಿದವ ನೀನು.
ಹ್ಮ್. ಹಾ.
ಸತ್ಯಾತ್ಮನಾಗಿ ಧರ್ಮಾತ್ಮನಾಗಿ ಬಾಳಿದವ ನೀನು ಭಗವಂತ.
ಹಾ. ಏನು?
ನಿನ್ನ ಚರಿತ್ರಾಮೃತ ಎನ್ನುವಂಥದ್ದು ಸಾಮಾನ್ಯವಾದದ್ದಲ್ಲ. ಬಾಲಲೀಲೆಯಲ್ಲಿ ಮಾಡಿರುವಂತಹ ಮಹಾ ಸಾಧನೆಯ ವಿಚಾರವಾಗಿ ನಾನಾಡಲಂತಾದ್ರೆ ಭಗವಂತ ಒಂದೆರಡೆ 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 ಭಗವಂತ.
ಹಾ.
ವೈರತ್ವ ಎನ್ನುವಂಥದ್ದು ದೂರೀಕರಿಸುವಂತಹ ಮಹಾಶಕ್ತಿ ನೀನು.
ಹ್ಮ್.
ಒಂದು ಕಾಲದಲ್ಲಿ ವಿಶ್ವಾಮಿತ್ರರು ವಸಿಷ್ಠರು ಅಂತ ಹೇಳಿದ್ದೆ ಆದ್ರೆ ವೈರತ್ವ ಎನ್ನುವಂಥದ್ದು ಹಾವು ಮುಂಗಿನ ಮುಮ್ಮೂರ್ತಿಯಂತೆ ಇದ್ದಿರುವಂತಹ ಕಾಲದಲ್ಲಿ ನಿನ್ನಿಂದಲಾಗಿ ಅವರು ಒಂದಾಗುವುದಕ್ಕೆ ದಾರಿಯಾಯಿತಂತೆ. ಒಂದು ದಿವಸ ವಿಶ್ವಾಮಿತ್ರರು ಅಯೋಧ್ಯೆ ಪಟ್ಟಣವನ್ನು ಸೇರುವಂತ ಕಾಲದಲ್ಲಿ ದಶರಥ ಚಕ್ರವರ್ತಿ ಖಿನ್ನ ವದನವಾಗಿ ನೆಲನೋಟಕರಾದರಂತೆ. ಗುರುಗಳು ಬಂದಿದ್ದಾರೆ, ಯಾಕೆ ಬಂದಿರಬಹುದು ಎನ್ನುವ ಹಾಗೆ ಗುರುಗಳು ಆಡಿರುವಂತಹ ವಿಚಾರವನ್ನು ಕೇಳಿದಾಗ ಪರಸಿನಿಲ ಪಡೆದಿರುವಂತಹ ಅನುಭವ ಅವರ ಪಾಲಿಗಾಗಿ ಹೋಯಿತಂತೆ. ಕಾನೂನ ತನ್ಮಧ್ಯದಲ್ಲಿ ದುಷ್ಟ ರಕ್ಕಸರೆಲ್ಲವರು ಒಂದಾಗುವುದರ ಮುಖೇನವಾಗಿ ಯಜ್ಞ ಸಂರಕ್ಷಣಾ ಕಾರ್ಯಕ್ಕೆ ನನ್ನ ಪಾಲಿಗೆ ವಿಘ್ನ ತರುತ್ತಾ ಇದ್ದಾರೆ. ಅವರೆಲ್ಲವರನ್ನು ಸರ್ವನಾಶ ಮಾಡಬೇಕು.